ಬಹಳ ಜನ ಕೇಳ್ತಿದ್ರು ಕರೆಂಟ್ ಸಮಸ್ಯೆ ಇದೆ ನಮ್ಗೆ, ಪೆಟ್ರೋಲ್ ಮುಖಾಂತರ ಡೀಸೆಲ್ ಮುಖಾಂತರ ಯಾವ್ದಿದೆ ಅಂತ. ಇವಾಗ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಕಾಯೋದ್ ಅವಶ್ಯಕತೆ ಇಲ್ಲ. ಆನ್ ಮಾಡ್ಬಿಟ್ಟು ಬಿಟ್ಬಿಟ್ಟು ಆರಾಮಾಗಿ ಇಪ್ಪತ್ನಾ ರಾತ್ರಿ ಬೇಕಾ ರಾತ್ರಿ, ಬೆಳಗ್ಗೆ ಬೇಗ ಬೆಳಗ್ಗೆ ಯಾವಾಗ ಬೇಕಾ ನೀವು ಇದ್ ಮಾಡ್ಬೋದು.
ಓಕೆ,
ನಾನ್ ಕೊಡೋ ಈ ಪಂಪ್ ಸೆಟ್ ರೇಟ್ ಇಡೀ ಕರ್ನಾಟಕದಲ್ಲಿ ಯಾರು ಕೊಡಕ್ ಆಗಲ್ಲ ಸರ್. ಆ ರೇಟ್, ಆ ಕಮ್ಮಿ ರೇಟಿಗೆ ಐಟಮ್ ಫ್ರೀ ಕೊಟ್ಟು ಕೊಡ್ತಿರೋದು ಸರ್.
ರೈತರಿಗೆ ಸರ್ ಎಲ್ಲೆಲ್ಲಿ ಬಳಸ್ಬೋದು ಅದನ್ನ?
ಹೌದು ರೈತ. ಇದು ನೀವು ನದಿ ಆಗ್ಲಿ, ಕೆರೆ ಆಗ್ಲಿ, ಅಕ್ಕಪಕ್ಕ ಹೆಂಗಿರುತ್ತೆ ಹಳ್ಳ ಆಗ್ಲಿ, ಮತ್ತೆ ನಿಮ್ದು ಕೃಷಿ ಹೊಂಡ ಆಗ್ಲಿ, ಈ ಫುಲ್ ನೀರು ತುಂಬದ್ ಏನಿಲ್ಲ, ಅವಶ್ಯಕತೆ ಇಲ್ಲ.
ಹಳ್ಳ ಆಗ್ಲಿ. ಓಕೆ ಓಕೆ
ಲೋಡ್ ಮಾಡಕ್ಕೆ ನೀರು ಒಂದ್ ಎರಡ್ ಜಗ್, ಒಂದ್ ಜಗ್ ಎರಡ್ ಜಗ್ ಹಾಕಿದ್ರೆ ತುಂಬಿಡುತ್ತೆ. Two by two pump ನಿಮ್ಗೆ ಸಣ್ಣ ರೈತರಿಗೂ ಆಗುತ್ತೆ, ದೊಡ್ಡ ರೈತರಿಗೆ ಎಲ್ಲರಿಗೂ ಆಗುತ್ತೆ.
okay
ಎರಡ್ ಜಗ್ ಹಾಕಿದ್ರೆ ತುಂಬಿಡುತ್ತೆ.
ಓಕೆ
ಆಮೇಲೆ just easy to start. Petrol engine ಇಂದ ಕಿರಿಕಿರಿ ಸ್ಟಾರ್ಟ್ ಆಗಕ್ಕೆ ಏನ್ ಪ್ರಾಬ್ಲಮ್ ಆಗಲ್ಲ.
ಹಾ ಓಕೆ ಹಾ
ಅಂದ್ರೆ ಹೊಸ ಡೀಲರ್ ಇರ್ಲಿ ಇಲ್ಲ ಹಳೆ ಡೀಲರ್ ಇರ್ಲಿ, ಅವ್ರು ನಮ್ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ನಾವು ಡೀಲರ್ ಪ್ರೈಸ್ ಅಲ್ಲಿ ಕೊಡ್ತೀವಿ.
ಹಾ ಸೇಲ್ ಮಾಡಕ ಅವರು ಸೇಲ್ ಮಾಡ್ಕೋಬೋದಾ?
ಸೇಲ್ ಮಾಡಕ್ಕೂ, ರೀಸೇಲ್ ಮಾಡಕ್ಕೂ. ಹೌದು, ಈಸಿಯಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ.
ಓಕೆ,
ಟೂ ಪೀಸ್ ತ್ರೀ ಪೀಸ್ ಬೇಕಾದ್ರೆ ಆರ್ಡರ್ ಮಾಡ್ಕೊಳ್ಳಿ.
ಮಾಡ್ಕೋಬೋದು.
ಹೆಂಗಂದ್ರೆ ಇದ್ರದ್ದು ಏನು ವಿಶೇಷ ಅಂದ್ರೆ ಇದು ಮೂವತ್ತಡಿವರೆಗೂ ನೀರು ಎತ್ತುತ್ತೆ ಕೆಪಾಸಿಟಿ.
ಒಳಗಡೆಯಿಂದ ಒಂದು ಬಾವಿ ಹಾ ಸಾವಿರ ಅಡಿವರೆಗೂ ಹೋಗುತ್ತೆ ಅವ.
ಹೌದು, ಇಪ್ಪತ್ತಡಿ ಬಾವಿ ಇರುತ್ತಲ್ಲ ಅದಕ್ಕಿಂತ ಎತ್ತುತ್ತೆ, ಸಾವಿರ ಅಡಿವರೆಗೂ ತಳ್ಳುತ್ತೆ. ಅದಕ್ಕೆ ಹಾಯ್ ಸರ್ ಅಬ್ದುಲ್ ಅವರೇ, ಆರಾಮ?
ಹಾಯ್ ಸರ್, ನಮಸ್ತೆ. ಸೊ ನಾ ಚೆನ್ನಾಗಿದ್ದೀನಿ ಸರ್. ಇವತ್ತು water pump set ಬಗ್ಗೆ ವಿಡಿಯೋ ಮಾಡ್ತಾ ಇದೀವಿ. ಸೊ ಸುಮಾರು ಜನ ಎಲ್ಲ ರೈತರು ಕೇಳ್ತಾ ಇದ್ರು ಸರ್, ನಮ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರು.
ಹೌದು
ಸರ್, ಫಸ್ಟ್ ನಿಮ್ ಪರಿಚಯ ತಿಳಿಸ್ಕೊಡಿ
ಸರ್, ನನ್ನ ಹೆಸರು ಮೊಹಮ್ಮದ್ ಸುಹೇಲ್, ನಮ್ ಕಂಪನಿ ಹೆಸರು ಅಗ್ರಿಶೈನ್. ಇದು ಹೊಸಕೋಟೆ ತಾಲೂಕ್ ಬೆಂಗಳೂರು ಗ್ರಾಮಾಂತರದಲ್ಲಿದೆ
ಸರ್. ಈಗ ಯಾವ ತರ ಸರ್ water pump set ಬಗ್ಗೆ ಎಲ್ಲ ತಿಳಿಸ್ಕೊಡಿ.
ಸರ್. ಏನಂದ್ರೆ ನಮ್ ರೈತರು ಬಹಳ ಜನ ಕೇಳ್ತಿದ್ರು ಕರೆಂಟ್ ಸಮಸ್ಯೆ ಇದೆ ನಮ್ಗೆ, ಪೆಟ್ರೋಲ್ ಮುಖಾಂತರ ಡೀಸೆಲ್ ಮುಖಾಂತರ ಯಾವ್ದಿದೆ ಅಂತ. ಇವಾಗ ಇಪ್ಪತ್ನಾಲ್ಕು ಗಂಟೆ ನೀವು ಯಾವಾಗ ಬೇಕಾ ಕರೆಂಟ್ ಕಾಯೋದ್ ಅವಶ್ಯಕತೆ ಇಲ್ಲ. ಯಾವಾಗ ಬೇಕು ಯಾವ ನೀವು ಆನ್ ಮಾಡ್ಬಿಟ್ಟು ಬಿಟ್ಬಿಟ್ಟು ಆರಾಮಾಗಿ ಇಪ್ಪತ್ನಾ ರಾತ್ರಿ ಬೇಕಾ ರಾತ್ರಿ, ಬೆಳಗ್ಗೆ ಬೇಗ ಬೆಳಗ್ಗೆ ಯಾವಾಗ ಬೇಕಾ ನೀವು ಇದ್ ಮಾಡ್ಬೋದು.
ಇಪ್ಪತ್ನಾಲ್ಕು ಗಂಟೆ ನೀರು ತೋಟಕ್ಕೆ. Okay
ನೋಡಿ, ಮಾರ್ಕೆಟ್ ಅಲ್ಲಿ ಸುಮಾರು ಮಾಡಲ್ಸ್ ಇದೆ. ಈ ನಾಲ್ಕ್ ಮಾಡೆಲ್ ಬಗ್ಗೆ ನಿಮ್ಗೆ ಪರಿಚಯ ಮಾಡ್ತೀನಿ. ಯಾಕೆ ಗೊತ್ತಾ, ಇದೆಲ್ಲ ಹತ್ತು ಇಪ್ಪತ್ತು ಪಂಪ್ ಅಲ್ಲಿ ಬೆಸ್ಟ್ ಆಗಿರೋದು ಪಂಪ್ ಇದು.
okay performance wise.
Quality wise, price wise best ಆಗಿರೋದು. ಹೌದು, ಟೆಕ್ನಾಲಜಿ ಅಷ್ಟೇ, ಹೊಸದು, ಎಲ್ಲ ಹೊಸದು.
Okay
ನೋಡಿ, ಫಸ್ಟ್ ಇದು ಸಣ್ಣದ್ ಬಗ್ಗೆ ಹೇಳ್ತೀನಿ.
okay okay
ಇದು ಒನ್ ಬೈ ಒನ್ ಅಂತೀವಿ. ಒಂದ್ ಇದ್ರಲ್ಲಿ ಟೂ ಸ್ಟ್ರೋಕ್ ಬರುತ್ತೆ, ಫೋರ್ ಸ್ಟ್ರೋಕ್ ಬರುತ್ತೆ. ಇದು ನಿಮ್ಗೆ ಇದಕ್ಕೆ ತೋಟಕ್ಕೂ ಆಗುತ್ತೆ, ಮತ್ತೆ ಮನೆ ಕ್ಯೂರಿಂಗು ಕನ್ಸ್ಟ್ರಕ್ಷನ್ ಲೈನ್ ಅಲ್ಲಿ ಅದಕ್ಕೂ ಯೂಸ್ ಆಗುತ್ತೆ. ಇದು ಪ್ರೈಸ್ ಬಂದು ಹತ್ತು ಸಾವಿರ ಇದೆ. ನಿಮ್ ಚಾನೆಲ್ ಮುಖಾಂತರ ಬರೀ ಏಳ್ ಸಾವಿರಕ್ಕೆ ಕೊಡ್ತೀನಿ, ಬರೀ ಏಳ್ ಸಾವಿರಕ್ಕೆ ಕೊಡ್ತೀನಿ.
ಬರೀ ಏಳು ಸಾವಿರಗೆ.
Cash on delivery D O D ಮುಖಾಂತರ ಕೊಡ್ತೀನಿ. ಎರಡ್ ಸಾವಿರ advance ಮಾಡಿ ಮಾಮೂಲಿ.
Okay okay next.
ಇದು two by two pump. Two by two pump ನಿಮ್ಗೆ ಸಣ್ಣ ರೈತರಿಗೂ ಆಗುತ್ತೆ, ದೊಡ್ಡ ರೈತರಿಗೆ ಎಲ್ಲರಿಗೂ ಆಗುತ್ತೆ.
Okay
ಇದ್ರದ್ದು ಸ್ಪೆಸಿಫಿಕೇಶನ್ ಏನಂದ್ರೆ, ಇದಕ್ ನೀವು ನೋಡಿ ಫುಲ್ ನೀರು ತುಂಬದ್ ಏನಿಲ್ಲ, ಅವಶ್ಯಕತೆ ಇಲ್ಲ.
okay
load ಮಾಡಕ್ಕೆ ನೀರು ಜಸ್ಟ್ ಇಲ್ಲಿ ತುಂಬಿದ್ರೆ ಇಲ್ಲಿ ಒಂದು ಇದು ಕೊಟ್ಟಿದೀವಿ ಟೆಕ್ನಾಲಜಿ, ಸಾಕು.
ಮೇಲ್ಗಡೆ ತುಂಬಿದ್ರೆ ಸಾಕು.
ಇಲ್ಲಿ ಲಾಕ್ ಆಗುತ್ತೆ.
ಫುಟ್ಬಾಲ್ ಅಲ್ಲಿ ಜಾಸ್ತಿ ಏನಿರ್ಬೇಕು, ಫುಟ್ಬಾಲ್ ಅಂತಿಲ್ಲ.
ಇಲ್ಲ ಇಲ್ಲ, ಇದು ಪಂಪ್ ಅಲ್ಲಿ ಫುಲ್ ಆದ್ರೆ ಸಾಕು.
ಓಕೆ
ನಿಮ್ಗೆ ಒಂದ್ ಒಂದ್ ಎರಡ್ ಜಗ್, ಒಂದ್ ಜಗ್ ಎರಡ್ ಜಗ್ ಹಾಕಿದ್ರೆ ತುಂಬಿಡುತ್ತೆ.
ಓಕೆ
ಆಮೇಲೆ just easy to start. Petrol engine ಇಂದ ಕಿರಿಕಿರಿ ಸ್ಟಾರ್ಟ್ ಆಗಕ್ಕೆ ಏನ್ ಪ್ರಾಬ್ಲಮ್ ಆಗಲ್ಲ.
ಹಾ ಓಕೆ
ಈಸಿ, ಸಣ್ಣ ಒಂದು ಹತ್ತು ಹನ್ನೆರಡು ವರ್ಷ ಹುಡುಗರು ಆರಾಮಾಗಿ ಈಸಿ ಟು ಸ್ಟಾರ್ಟ್. ನೋಡಿ, ಈಸಿ ಟು ಸ್ಟಾರ್ಟ್.
ಹಾ ಒಂದ್ ಕ್ಲಿಕ್ಕಿಂಗ್ ಸ್ಟಾರ್ಟ್ ಆಗುತ್ತೆ.
ಒಂದೇ ಕ್ಲಿಕ್ಗೆ ಸ್ಟಾರ್ಟ್ ಆಗುತ್ತೆ.
ಓಕೆ
ಇದ್ರದ್ದು ಕ್ವಾಲಿಟಿ ಐಟಮ್ ಯಾಕೆ ಗೊತ್ತಾ, ನಮ್ಮ ರೈತರು ನಂಬ್ಕೊಂಡು ದೂರ ದೂರದಿಂದ ಆರ್ಡರ್ ಮಾಡ್ತಾರೆ. ನಾವು ಕ್ವಾಲಿಟಿ ಬಗ್ಗೆ ಗಮನ ಕೊಡ್ತೇನೆ, ಅದಕ್ಕಂತ ನಿಮ್ಗೆ ಇದು ಈ ಮಾಡೆಲ್ ತೋರಿಸ್ತಿರೋದು.
ಓಕೆ ಸರ್, ಈಗ ಎಲ್ಲೆಲ್ಲಿ ಬಳಸ್ಬೋದು ಅದನ್ನ?
ಇದ್ ಜೊತೆಗೆ ಇದು ನೀವು ನದಿ ಆಗ್ಲಿ, ಕೆರೆ ಆಗ್ಲಿ, ಅಕ್ಕಪಕ್ಕ ಹೆಂಗಿರುತ್ತೆ ಹಳ್ಳ ಆಗ್ಲಿ, ಮತ್ತೆ ನಿಮ್ದು ಕೃಷಿ ಹೊಂಡ ಆಗ್ಲಿ, ಇಪ್ಪತ್ತೈದು ಅಡಿವರೆಗೂ, ಇಪ್ಪತ್ತಿಂದ ಇಪ್ಪತ್ತೈದು ಅಡಿವರೆಗೂ ಇದು ಎಳೆ ಕೆಪಾಸಿಟಿ ಇರುತ್ತೆ.
ಹಳ್ಳ ಆಗ್ಲಿ. ಓಕೆ ಹ್ಮ್ ಓಕೆ
ತಳ್ಳೋದು ಬಂದು ನಿಮ್ಗೆ ಐನೂರು ಅಡಿವರೆಗೂ ನಿಮ್ ಕೆಪಾಸಿಟಿ ಇರುತ್ತೆ ಆರಾಮಾಗಿ.
ಐದು ಹುಡುಗರು ಮುಂದಕ್ಕೆ.
ಲೆಂತ್ ನಾರ್ಮಲ್ ಲೆಂತ್ ಇದ್ರೆ ಐನೂರು ಅಡಿವರೆಗೂ ನಿಮ್ಗೆ ಕೆಪಾಸಿಟಿ ಇರುತ್ತೆ.
Okay ಓಕೆ ಪೆಟ್ರೋಲ್ ವೇರಿಯಂಟ್ ಸರ್ ಇದು.
ಪೆಟ್ರೋಲ್ ಏನಂದ್ರೆ ನೋಡಿ, ಆ petrol variant, oil separate, petrol separate.
ಹಾ
ಇದೇನಂದ್ರೆ ಪರ್ ನಿಮಿಷಕ್ಕೆ, ಪರ್ ನಿಮ್ ಅಂದ್ರೆ ಹತ್ತು ನಿಮಿಷಕ್ಕೆಲ್ಲ ನೀವು ನೀರ್ ಟ್ಯಾಂಕರ್ ನ ತುಂಬಿಸ್ಬೋದು.
ಹ್ಮ್ ಓಕೆ ಹತ್ತು ನಿಮಿಷಕ್ಕೆ ಒಂದು ಟ್ರ್ಯಾಕ್ಟರ್ ಟ್ಯಾಂಕರ್
ಹತ್ತು ನಿಮಿಷಕ್ಕೆ ಆರಾಮಾಗಿ ಟ್ರ್ಯಾಕ್ಟರ್ ಟ್ಯಾಂಕ್ ಆರಾಮಾಗಿ ತುಂಬಿಸ್ಬೋದು. ಇದು ಆದ್ಮೇಲೆ ಇದು ತ್ರೀ ಬೈ ತ್ರೀ ಅಂತೀವಿ.
ಅದಕ್ಕಿಂತ ಅಪ್ಗ್ರೇಡೆಡ್.
ಹೌದು, ಅಪ್ಗ್ರೇಡ್ ಅಂದ್ರೆ ಇಂಚು ಜಾಸ್ತಿ ಬರುತ್ತೆ. ಇದು ಟೂ ಬೈ ಟೂ ಅಲ್ವಾ, ಇದು ತ್ರೀ ಬೈ ತ್ರೀ.
ಓಕೆ ಹಾ ಓಕೆ
ಇದಕ್ಕೋಸ್ಕರ ಎಲ್ಲಾಗೂ ಅಷ್ಟೇ ಫುಟ್ಬಾಲ್ ಮತ್ತೆ ಸೆಕ್ಷನ್ ಇದ್ರದ್ದು ಕೊಡ್ತೀವಿ. ಈ ಮೂರ್ ಮೂರಿಗೂ ಅಷ್ಟೇ, ಮೂರ್ ಪಂಪ್ಗೂ.
ಓಕೆ ಎಲ್ಲ ಓಕೆ
ಆದ ನಂತರ ಈ ಮೂರ್ ಪಂಪ್ಗೂ ಒಂದ್ ಲೀಟರ್ ಪೆಟ್ರೋಲ್ ಇದ್ರೆ ಒಂದಿಂದ ಒಂದು ಕಾಲು ಗಂಟೆ, ಒಂದೂವರೆ ಗಂಟೆ, ನೀವು ಎಕ್ಸ್ ಲೀಟರ್ ಹೆಂಗ್ ಕೊಡ್ತಾರೆ, ಐಸ್ ಹೆಂಗ್ ಕೊಡ್ತಾರೆ ಅದ್ಮೇಲೆ ಡಿಪೆಂಡ್ ಆಗುತ್ತೆ.
ಹಾ ಒಂದು ಒಂದೂವರೆ ಗಂಟೆ ನಡೀತೆ ಒಂದ್ ಲೀಟರ್ ಪೆಟ್ರೋಲ್ ಅಲ್ಲಿ.
ಹೌದು, ಆರಾಮ ಒಂದ್ ಲೀಟರ್ ಪೆಟ್ರೋಲ್ ಅಲ್ಲಿ.
ಓಕೆ
ಇದನ್ನು ಅಷ್ಟೇ, ನೀವು ಆರಾಮಾಗಿ ಒಂದ್ ಟ್ರ್ಯಾಕ್ಟರ್ ನೀರ್ನ ಒಂದ್ ಎಂಟ್ ನಿಮಿಷಕ್ಕೆ, ಇದಕ್ಕಿಂತ ಬೇಗ ಆಗುತ್ತೆ ಕೆಲಸ, ಇದಕ್ಕಿಂತ ಬೇಗ ಕೆಲಸ ಆಗುತ್ತೆ.
ಹಾ ಅದಕ್ಕಿಂತ ಬೇಗ ಆಗುತ್ತೆ.
ನೀವು ಎಕ್ಸ್ ಲೀಟರ್ ಹೆಂಗ್ ಕೊಡ್ತೀರಾ ಅದ್ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ ಹಾ ಇದ್ರ ಪೆಟ್ರೋಲ್ ಸರ್.
ಇದನ್ನು ಪೆಟ್ರೋಲ್,
ಸರ್ ಇದ್ರಲ್ಲೇ ಹಾಕ್ಬೇಕಾ? ಇದನ್ನ ಹೆಂಗೆ ನೀರ್ ಇಷ್ಟೇ ಸಾಕ?
ಇದು ಅಷ್ಟೇ, ಎರಡ್ ಜಗ್ ಎರಡು ಜಗ್ ನೀರ್ ಹಾಕಿದ್ರೆ ಸಾಕು, ಇದು ಲಾಕ್ ಆಗುತ್ತೆ.
ಫುಟ್ಬಾಲ್ ಅಲ್ಲಿ ಪೂರ ಹಿಂದುವರೆಗೆ ಹಾಕ್ಬೇಕಂತಿಲ್ಲ, ಹಳೆ ಕತೆ ಇಲ್ಲ, ಹಳೆ ಕತೆ ಇಲ್ಲ.
ಆ ಹಾ ಅದೇನಿಲ್ಲ, ಇದು ಹೊಸ ಟೆಕ್ನಾಲಜಿ ಅಲ್ವಾ, ಹಳೆ ಕತೆ ಇಲ್ಲ, ಹೊಸದು.
ಹಾ ಹಾ
ಡೀಸೆಲ್ ಆದ್ರೆ ನಿಮ್ ತೂಕನೂ ಜಾಸ್ತಿ ಇರುತ್ತೆ.
ಫುಟ್ಬಾಲ್ ಹೊರಗೆ ಹಾಕ್ಬೇಕಂತ ಹೇಳಿ ಹಾಕ್ತಿರ್ತಾರೆ ಸರ್ ರೈತರು.
ಹೌದು, ಇದ್ ನೋಡಿ ಎರಡ್ ಕೈಯಿಂದ ಆರಾಮಾಗಿ ಎತ್ಕೊಂಡು ನೀವು ಗಾಡಿಯಲ್ಲಿ ಇಟ್ಕೊಂಡು ಇರ್ಬೋದು.
ಹಾ ಈಸಿ, ಎಲ್ಲಿ ಬೇಕಾದ್ರೆ ಕ್ಯಾರಿ ಮಾಡ್ಬೋದು.
ಅದೇ ಡೀಸೆಲ್ ಇದ್ರೆ ತೂಕ ಜಾಸ್ತಿ ಆಗುತ್ತೆ.
ಹಾ ಹೌದು.
ಪೆಟ್ರೋಲ್ ಇರೋದ್ರಿಂದ ಕ್ಯಾರಿ ಟು ಫಾರ್ವರ್ಡ್ ಆರಾಮಾಗಿ ಆಗುತ್ತೆ.
ಹಾ
ಮೈಲೇಜ್ ಕೂಡ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ.
ಓಕೆ
ಇದ್ರದ್ದು ಅದೇ ಕೆಪಾಸಿಟಿ ಬಂದು ನೀವು ಆರಾಮಾಗಿ ಎಂಟು ನಿಮಿಷ ಹತ್ತು ನಿಮಿಷಕ್ಕೆಲ್ಲ ಇದನ್ನು ಟ್ರ್ಯಾಕ್ಟರ್ ತುಂಬುತ್ತೆ.
ಓಕೆ ಹಾ okay okay fully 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 loaded.
ಆದ ನಂತರ ಇದು higher head, higher head ಅಂದ್ರೆ ಹೌದು, ಹೆಂಗಂದ್ರೆ ಇದ್ರದ್ದು ಏನು ವಿಶೇಷ ಅಂದ್ರೆ ಇದು ಮೂವತ್ತಡಿವರೆಗೂ ನೀರು ಎತ್ತುತ್ತೆ ಕೆಪಾಸಿಟಿ.
ಹಾ ಒಳಗಡೆಯಿಂದ ಒಂದು ಬಾವಿ ಮೂವತ್ತಡಿ ಇರುವಂತ ಬಾವಿ.
ಹೌದು, ಮೂವತ್ತಡಿ ಇಪ್ಪತ್ತಡಿ ಬಾವಿ ಇರುತ್ತಲ್ಲ, ಅದಕ್ಕಿಂತ ಎತ್ತುತ್ತೆ.
ಹಾ
ಆದ ನಂತರ ಇದು ಔಟ್ಪುಟ್ ಇದೆಯಲ್ಲ, ಸಾವಿರ ಅಡಿ, ಸಾವಿರ ಅಡಿವರೆಗೂ ತಳ್ಳುತ್ತೆ.
ಹಾ ಸಾವಿರ ಅಡಿವರೆಗೂ ಹೋಗುತ್ತೆ. ಅವ
ಅದಕ್ಕೆ ಹೈಯರ್ ಹೆಡ್ ಅನ್ನೋದು.
ಫುಲ್ಲಿ ಲೋಡೆಡ್ ರೈತರಿಗೆ ಪೂರಾ ಆರಾಮಾಗಿ ಯೂಸ್ ಮಾಡ್ಕೋಬಹುದು.
ಹೌದು ಹೌದು, ಫುಲ್ಲಿ ಲೋಡೆಡ್. ಹೌದು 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 ಹೌದೌದು. ಇದ್ರದ್ದು ಎಲ್ಲರದ್ದು ನಾನು ಪ್ರೈಸ್ ಅನ್ನು ನಿಮ್ಗೆ ಡಿಸ್ಕಸ್ ಮಾಡ್ತೀನಿ. ಫಸ್ಟ್ ಒನ್ ಇದು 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 ಬೇಸಿಕ್, ಇದು ಹನ್ನೆರಡು ಸಾವಿರ ಇದೆ.
ಓಕೆ ತಿಳಿಸ್ಕೊಡಿ ಸರ್. ಓಕೆ ಯಾವ ತರ ಇದೆ ಸರ್ ಬೇಸಿಕ್ ಆಗಿ ರೈತರಿಗೆ? ಹಾ
ಕೇವಲ ಒಂಬತ್ ಸಾವಿರಕ್ಕೆ ಆಫರ್ ಅಲ್ಲಿ ಕೊಡ್ತೀನಿ ಯೂಟ್ಯೂಬ್ ಮುಖಾಂತರ.
ಬರೀ ಒಂಬತ್ತು ಸಾವಿರಕ್ಕೆ.
ಬರೀ ಒಂಬತ್ ಸಾವಿರ ಕೊಡ್ತೀನಿ, ಫ್ರೀ ಡೆಲಿವರಿ, free delivery ಮುಖಾಂತರ.
ಓಕೆ ಮತ್ತೆ ಏನಾದ್ರು? okay ಫ್ರೀ ಡೆಲಿವರಿ.
ಹೌದು, ಇದು ಬಂದು ಹತ್ತು ಸಾವಿರ ರೂಪಾಯಿಗೆ ತ್ರೀ ಬೈ ತ್ರೀ ಹದಿಮೂರು ಸಾವಿರ ಇದೆ, ಹತ್ತು ಸಾವಿರ ಕೊಡ್ತೀನಿ.
ಓಕೆ
ಆದ ನಂತರ ಇದು ಹೈಯರ್ ಹೆಡ್ ಹದಿನಾರು, ಹೌದು ಇದು ಪೆಟ್ರೋಲ್ ವೇರಿಯಂಟ್, ಇದು ಹದಿನಾರು ಸಾವಿರ ಇದೆ, ಹದಿನಾರು ಸಿಕ್ಸ್ಟೀನ್ ತೌಸಂಡ್ ಇದೆ.
ಹತ್ತು ಸಾವಿರಗೆ. ಓಕೆ ಇದ್ರ ಪೆಟ್ರೋಲ್ ವೇರಿಯಂಟಾ? ಓಕೆ ಓಕೆ ಓಕೆ
ಕೇವಲ ಹದಿನಾಲ್ಕು ಸಾವಿರ ಕೊಡ್ತೀನಿ, ಬರೀ ಹದಿನಾಲ್ಕು ಸಾವಿರ ಕೊಡ್ತೀನಿ.
ಬರೀ ಹದಿನಾಲ್ಕು ಸಾವಿರಗೆ. ಓಕೆ
ಜಸ್ಟ್ ಬೇಕಾದವರು ಎರಡ್ ಸಾವಿರ ಅಡ್ವಾನ್ಸ್ ಮಾಡಿ ಆಧಾರ್ ಕಾರ್ಡ್ ಕಳ್ಸಿದ್ರೆ ಇಲ್ಲಿಂದ ನಾವು we are L ಮುಖಾಂತರ ಕಳ್ಸಿ ಬಂದಾದ್ಮೇಲೆ ಬ್ಯಾಲೆನ್ಸ್ ಅಮೌಂಟ್ ಕೊಟ್ರೆ ಕೊಡ್ತೀವಿ.
ಓಕೆ
ಆದ ನಂತರ ಆದ ನಂತರ ಡೀಲರ್ಸ್ ಬೇಕು, ಡೀಲರ್ಸ್ ಅವ್ರಿಗೆ ಬೇಕು ಅಂದ್ರೆ ಮುಂಚೆ ಏನಾಗ್ತಿದ್ರೆ ನಾವು ಎರಡ್ ಮೂರ್ ಕೈಯಿಂದ ಆಮೇಲೆ ನಾವು ತಗೊಳ್ತಿದ್ವಿ.
ಓಕೆ.
ಇವಾಗ ಡೈರೆಕ್ಟ್ ತಗೊಳೋದ್ರಿಂದ ರೇಟು ಕಮ್ಮಿ ಕೊಟ್ಟಿದೀವಿ, ಮತ್ತೆ ಡೀಲರ್ಸ್ ಕೂಡ ಕೊಡ್ತಿದ್ವಿ.
ಹ್ಮ್
ಡೀಲರ್ ಸರ್ ಡೀಲರ್ಸ್ ಏನಿಲ್ಲ, ಜಸ್ಟ್ ಅವ್ರದ್ದು ಅಂದ್ರೆ ಹೊಸ ಡೀಲರ್ ಇರ್ಲಿ ಇಲ್ಲ ಹಳೆ ಡೀಲರ್ ಇರ್ಲಿ, ಅವ್ರು ನಮ್ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ನಾವು ಡೀಲರ್ ಪ್ರೈಸ್ ಅಲ್ಲಿ ಕೊಡ್ತೀವಿ.
ಡೀಲರ್ಸ್ ಯಾವ ತರ ಕೊಡ್ತೀರಿ ಸರ್? ಹಾ ಹಾ ಸೇಲ್ ಮಾಡಕ ಅವರು ಸೇಲ್ ಮಾಡ್ಕೋಬೋದಾ?
ಸೇಲ್ ಮಾಡಕ್ಕೂ ರೀಸೇಲ್ ಮಾಡಕ್ಕೂ. ಹೌದು, ಡೀಲರ್ ಪ್ರೈಸ್ ಬೇರೆ ಇರುತ್ತೆ, ಕಸ್ಟಮರ್ ಪ್ರೈಸ್ ಬೇರೆ ಇರುತ್ತೆ. ಹೊಸ ಡೀಲರ್ಶಿಪ್ ಬೇಕಾದ್ರೂ ಕೊಡ್ತೀವಿ, ಅದಕ್ಕೇನು ಇದ್ ಬೇಕಾಗಿಲ್ಲ, ಡಿಪಾಸಿಟ್ ಇದಿಲ್ಲ.
ಓಕೆ, ಅವ್ರು ಡೀಲರ್ಶಿಪ್ ಬೇಕಾದ್ರು ಹ್ಮ್
ಅವ್ರು ಎರಡೆರಡು ಪೀಸ್ ಮೂರ್ ಮೂರ್ ಪೀಸ್ ಇಟ್ಕೊಂಡು ಸೇಲ್ ಮಾಡಿ ಅವ್ರು ಆರಾಮ್ ಅವ್ರ ಒಂದು ಆರಾಮಾಗಿ ಅವ್ರು ಅವ್ರ ಅವ್ರು ಒಂದು ಬಿಸ್ನೆಸ್ ಅನ್ನು ಸ್ಟಾರ್ಟ್ ಮಾಡ್ಬೋದು.
ಆರಾಮಾಗಿ ಅವ್ರ ಜಿಲ್ಲೆಯಲ್ಲಿ ಸೇಲ್ ಮಾಡ್ಬೋದು.
ಈಸಿಯಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಟೂ ಪೀಸ್ ತ್ರೀ ಪೀಸ್ ಬೇಕಾದ್ರೆ ಆರ್ಡರ್ ಮಾಡ್ಕೊಳ್ಳಿ.
ಓಕೆ, ಮಾಡ್ಕೋಬಹುದು. ಓಕೆ ಓಕೆ
ಹೌದು ಸರ್, ಅಲ್ಲಿ ತಗೊಂತೀವಿ. ಎಕ್ಸಾಂಪಲ್ ಹತ್ ಪೀಸ್ ತಗೊಂಡ್ರೆ ಒಂದ್ ರೇಟಿಗೆ ಬರುತ್ತೆ, ನೂರ್ ಪೀಸ್ ತಗೊಂಡ್ರೆ ಕಮ್ಮಿ ಆಗುತ್ತೆ, ಮುನ್ನೂರ್ ಪೀಸ್ ತಗೊಂಡ್ರೆ ಇನ್ನ ಕಮ್ಮಿ ಆಗುತ್ತೆ.
ಹ್ಮ್ ಓಕೆ,
ನಾವು ಹೋಲ್ಸೇಲ್ ಪ್ಲಸ್ ರಿಟೇಲ್ ಮಾಡೋದ್ರಿಂದ ರೈತರಿಗೆ ಬೆಸ್ಟ್ ಏನು ಕಮ್ಮಿಗಿಂತ ಕಮ್ಮಿ ಎಷ್ಟಾಗುತ್ತೆ ಅಷ್ಟನ್ನು ಕೊಡ್ತೀವಿ ಸರ್.
ಆ ರೇಟ್ ಅಲ್ಲಿ ಕೊಡ್ತಾ ಇದೀರಾ.
ಆ ರೇಟ್ ಅಲ್ಲಿ ಕೊಡ್ತೀವಿ. ಬಲ್ಕ್ ಅಲ್ಲಿ ತಗೊಂಡು ಬಲ್ಕ್ ರೈತರಿಗೆ ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತೀನಿ sir.
Okay sir, thank you.
Welcome sir.